ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಆದರಹಳ್ಳಿ ಗ್ರಾಮದ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಲೋಕೋಪಯೋಗಿ ಇಲಾಖೆಯ ಉಪವಿಭಾಗ ಶಿರಹಟ್ಟಿ ಶಿರಹಟ್ಟಿ ವಿಧಾನಸಭಾ ಮತಕ್ಷೇತ್ರದ ಆದರಹಳ್ಳಿ ಗ್ರಾಮದ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಸುಮಾರು ಐವತ್ತೆಂಟು ಲಕ್ಷ ರೂಗಳ ವೆಚ್ಚದಲ್ಲಿ ನಾಲ್ಕು ಕೊಠಡಿಗಳ ನಿರ್ಮಾಣಕ್ಕೆ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ರವರು ಭೂಮಿ ಪೂಜೆ ನೆರವೇರಿಸಿದರು. ನಂತರ ಅವರು ಮಾತನಾಡ, ಈ ಜಿಲ್ಲೆಯಲ್ಲಿಯೇ ಆದರಹಳ್ಳಿ ಗ್ರಾಮ ಮೂಲಭೂತ ಸೌಲಭ್ಯಗಳ ಕೊರತೆಯಿಂದಾಗಿ ಹಿಂದುಳಿದಿತ್ತು. ಗ್ರಾಮಸ್ಥರ ಸಹಕಾರ ಮತ್ತು ಎಸ್ಡಿಎಂಸಿ ಸರ್ವ ಸದಸ್ಯರ ಸಹಕಾರದಿಂದಾಗಿ ನಾಲ್ಕು ಕೊಠಡಿಗಳ ನಿರ್ಮಾಣಕ್ಕೆ ಐವತ್ತೆಂಟು ಲಕ್ಷ ರೂಗಳು ಮಂಜೂರಿಯಾಗಿದ್ದು, ಅದರ ಭೂಮಿ ಪೂಜೆ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿದೆ. ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಪಿಎಂ ಶ್ರೀ ಯೋಜನೆ ಅಡಿಯಲ್ಲಿ ನಾಲ್ಕು ಕೊಠಡಿಗಳು ಮಂಜೂರಿಯಾಗಿದ್ದು, ಅವುಗಳ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಲಿದ್ದೇವೆ. ಗ್ರಾಮದ ಪ್ರತಿಯೊಬ್ಬರ ಸಹಕಾರ ಬೇಕು. ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಕರ್ತವ್ಯ ನಿಷ್ಠೆ ತೋರಬೇಕು. ಶಾಲಾ ಆವರಣದ ಲ್ಲಿ ಗ್ರಾಮಸ್ಥರು ಗಲೀಜು ಮಾಡದಂತೆ ಗಮನವಹಿಸಬೇಕು. ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹೆಚ್ಚಿನ ಜವಾಬ್ದಾರಿಯನ್ನು ಹೊಂದಿ ಅಭಿವೃದ್ಧಿ ಕಡೆಗೆ ಗಮನ ಕೊಡಬೇಕು. ಊರಿನ ರಸ್ತೆ, ಚರಂಡಿ, ವಿದ್ಯುತ್ ದೀಪ, ನೀರು ಸರಬರಾಜು ಪೂರೈಕೆಯಲ್ಲಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಹೆಚ್ಚಿನ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸಬೇಕು. ಗದಗ ಜಿಲ್ಲೆಯಲ್ಲಿಯೇ ಲಕ್ಷ್ಮೇಶ್ವರ ತಾಲೂಕಿನ ಆದರಹಳ್ಳಿ ಗ್ರಾಮ ಮಾದರಿಯ ಗ್ರಾಮವಾಗಿ ಸುವಲ್ಲಿ ಗ್ರಾಮಸ್ಥರೆಲ್ಲರ ಸಹಕಾರ ಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಮೇಶ್ ಹೆಗ್ಗಣ್ಣನವರ, ಉಪಾಧ್ಯಕ್ಷ ಮಾಂತೇಶ್ ವಡ್ಡರ್, ಎಸ್ಡಿಎಂಸಿ ಅಧ್ಯಕ್ಷ ಮಹಾಂತೇಶ್ ಗೌಡ ಪಾಟೀಲ್, ಶೇಖಪ್ಪ ಲಮಾಣಿ, ಗಣೇಶ ಲಂಬಾಣಿ, ಕಿರಣ್ ಲಮಾಣಿ, ಜಾನು ಲಮಾಣಿ, ನೀಲವ್ವ ಲಮಾಣಿ, ಪ. ಪ್ರಾಥಮಿಕ ಶಾಲಾ ಮುಖ್ಯೋಪಾಧ್ಯಾಯ ಶ್ರೀಕಾಂತ್ ನಂದೆಣ್ಣವರ, ಪ್ರೌಢಶಾಲಾ ಮುಖ್ಯೋಪಾಧ್ಯಾಯ ಹರೀಶ್, ಮುಖಂಡರಾದ ಹಾಲಪ್ಪ ಸೂರಣಿಗಿ, ಲೋಕೋಪಯೋಗಿ ಇಲಾಖೆ ಅಧಿಕಾರಿ ಫಕೀರೇಶ ತಿಮ್ಮಾಪುರ್, ಗುತ್ತಿಗೆದಾರ ಶಿವಕುಮಾರ್ ಕೇಳುದಿ, ಪಿಡಿಒ ಹಂದಿಗನೂರ ಸೇರಿದಂತೆ ಮುಂತಾದವರಿದ್ದರು. ವರದಿ Somanna Ettinahalli, Puligere news T V channel, Gadag.
ಬಹುಶಃ ತಮಗೆಲ್ಲರಿಗೂ ಗೊತ್ತಿದೆ, ಅತ್ಯಂತ ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಿರುವಂಥ ಪ್ರೌಢಶಾಲೆ. ವಿಶೇಷವಾಗಿ ಇಲ್ಲೇ ಮೂಲಭೂತ ಸೌಕರ್ಯದ ಕೊರತೆ ಇರೋದ್ರಿಂದ ನಮ್ಮಿಂದ ಪಿ ಎಂ ಶ್ರೀಗಾಗಲಿ ಇನ್ನುಳಿದ ಈ ಕಟ್ಟಡಗಳು ಬರುವಂಥ ಸಮಯದಲ್ಲಿ ಅವನ್ನ ಗ್ರಾಮ ಪಂಚಾಯತ್ ನಮ್ಮ ಆದ್ರಳ್ಳಿ ಗ್ರಾಮಕ್ಕೆ ನೀಡಬೇಕು. ಯಾಕಂದರೆ ಕೊಠಡಿಗಳ ಕೊರತೆ ಭಾಳಷ್ಟು ಎದ್ದು ಕಾಣ್ತದೆ. ಹಾಗಾಗಿ ಆ ವಿದ್ಯಾರ್ಥಿಗಳಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು ಅನ್ನೋ ಒಂದು ನಿಷ್ಠಿನ ಒಂದು ನಿಟ್ಟಿನೊಳಗ ಈ ಒಂದು ನಾಲ್ಕು ಕೊಠಡಿ ಜೊತೆಯಲ್ಲಿ ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಅಥವಾ ಒಂದು ತಿಂಗಳದೊಳಗೆ ಮತ್ತೆ ಪಿ ಎಂ ಶ್ರೀ ಯೋಜನೆಯಲ್ಲಿ ಮತ್ತೆ ನಾಲ್ಕು ಕೊಠಡಿಗಳನ್ನು ಸಹಿತ ಈ ಪ್ರೌಢಶಾಲೆಗೆ ಬರ್ತಾ ಇದೆ. ಬಹುಶಃ ಈ ಎಂಟು ಕೊಠಡಿಗಳು ಆಗ್ಬಿಟ್ಟು ಅಂದರೆ ನಮಗೇನು ಮತ್ತೆ ಮುಂದೆ ಕೊಠಡಿಗಳ ಒಂದು ಸಂಖ್ಯೆ ಬೇಕಾಗೋದಿಲ್ಲ.
ಅದರ ಜೊತೆಯಲ್ಲಿ L K G, U K ಜಿನ ಸಹಿತ ನಾವು ಪ್ರಾರಂಭ ಮಾಡಿದ್ವಿ. ಹಿಂದೆ ತಾಲೂಕ್ ಪಂಚಾಯಿತಿಯಿಂದ ಹಿಂದೇನು ಅನುದಾನವನ್ನು ಕೊಟ್ಟಿದ್ರು, ಅದರಲ್ಲಿ ಈ ಎರಡು ಕೊಠಡಿಗಳನ್ನು ಸರಿಪಡಿಸಿ ಕೊಟ್ಟಿರುವಂಥದ್ದು ಮತ್ತು ಶೌಚಾಲಯವನ್ನು ಸಹಿತ ಇವತ್ತು ಮಾಡಿಕೊಟ್ಟಿರುವಂಥದ್ದು ಸಹಿತ ಇವತ್ತಿನ ದಿನ ಉದ್ಘಾಟನೆಯನ್ನು ಮಾಡಲಾಗಿದೆ.